ವಾಲ್ಮೀಕಿಯ ದೇವಾಲಯಗಳು ಭಾರತದಲ್ಲಿ ಇದೆಯಾ ಅಥವಾ ವಾಲ್ಮೀಕಿಯ ಆಶ್ರಮಗಳು ಎಲ್ಲಿದೆ ನಾವು ನೋಡೋದಾದರೆ ಅಥವಾ ನಾವು ಭೇಟಿಯನ್ನು ಕೊಡಬೇಕು ಅಂದರೆ ಇರುವಂತಹದ್ದು ತಮಿಳುನಾಡಿನ ಸಿದ್ಧಾರ್ ಸಂಪ್ರದಾಯದಲ್ಲಿ ವಾಲ್ಮೀಕಿಯನ್ನು ವನ್ಮೀಗರ್ ಅಂತ ಕರೀತಾರೆ. ಇವರನ್ನು ಪ್ರಾಚೀನ ಕಾಲದ ಹದಿನೆಂಟು ಮಹಾಸಿದ್ಧರುಗಳಲ್ಲಿ ಒಬ್ಬರು ಅಂತ ಕೂಡ ಪರಿಗಣಿಸಲಾಗಿದೆ. ನಾಗಪಟ್ಟಣಂ ಎನ್ನುಕುಡಿ ಮುರುಗನ್ ದೇವಾಲಯದಲ್ಲಿರ್ತಕ್ಕಂತಹ ಜೀವ ಸಮಾಧಿ ವನ್ಮಿಗರ್ ಸಿದ್ಧರೆಂದು ಹೇಳಲಾಗುತ್ತೆ. ಚೆನ್ನೈನ ಅಂದರೆ ಮದರಾಸು ತಿರುವನ್ನಾಯೂರ್ ಸ್ಥಳನಾಮವು ವಾಲ್ಮೀಕಿಯ ಹೆಸರಿನಿಂದ ಅಂದರೆ ತಿರು ವಾಲ್ಮೀಕಿ ಊರು ಕೂಡ ಎಂಬುದಾಗಿ ಕರೀತಾರೆ. ಇನ್ನು ಇಲ್ಲಿರುವಂತಹ ವಾಲ್ಮೀಕಿ ದೇವಾಲಯವು ಸುಮಾರು ಸಾವಿರದ ಮುನ್ನೂರು ವರ್ಷಗಳಷ್ಟು ಪ್ರಾಚೀನವಾಗಿದೆ. ಶ್ರೀ ವಾಲ್ಮೀಕಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀ ಗುರುಪೀಠ ಮತ್ತು ವಾಲ್ಮೀಕಿ ದೇವಾಲಯವು ಕರ್ನಾಟಕದ ರಾಜನಹಳ್ಳಿ ಇದೆ. ಇವೆಲ್ಲವೂ ಕೂಡ ವಾಲ್ಮೀಕಿ ಮಹರ್ಷಿಯ ದೇವಾಲಯಗಳು ಮತ್ತು ಆಶ್ರಮಗಳು ಇರುವಂತಹ ಪ್ರಶ್ನೆಗೆ ಉತ್ತರ.